ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರೇನ್ರಿ? ನಾನು ಕೂಡ ಆರಾಮದೆ ನೋಡ್ರಿ. ನೀವೆಲ್ಲರೂ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ್ರಿ. ಇವತ್ತಿನ ರೆಸಿಪಿ ಒಳಗೆ ಏನಪ್ಪ ಅಂತಂದ್ರೆ ನಾನು ice cream ಮಾಡಿ ತೋರ್ಸಕತ್ತೀನಿ ರೀ. ಅಂಗಡಿ ಒಳಗೆ ಸಿಗುವಂತಹ ಐಸ್ ಕ್ರೀಮ್ನ ಮನೆಯಲ್ಲಿ ನಾವು ಕೂಡ ಮಾಡ್ಕೋಬಹುದು. ಹೆಂಗೆ ಮಾಡೋದು ಅಂತ ನೋಡೋಣ್ರಿ. ಇವಾಗ ನೋಡ್ರಿ, ಅರ್ಧ ಲೀಟ್ರ್ ನಾನು ಆರೆಂಜ್ ಕಲರ್ ಇರುವಂತಹ ಒಂದು ಸ್ವಲ್ಪ ಆರೆಂಜ್ ಕಲರ್ ಹಾಲು ತೊಗೊಂಡ್ವಿ ಅಂತಂದ್ರೆ, ಈ ಕಲರಿನ ಪಾಕೆಟಿನ ಹಾಲು ತೊಗೊಂಡ್ವಿ ಅಂದ್ರೆ ಒಂದು ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಗಟ್ಟಿ ಇರುತ್ತೆ ಈ ಹಾಲು, ಅದಕ್ಕೋಸ್ಕರ ಅದನ್ನು ತೊಗೊಂಡಿದ್ದೀನಿ ನಾನು. ನೀವು ಯಾವುದಾದ್ರೂ ಹಾಲು ತೊಗೋಬೋದು. ಅದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಹಾಲು ಇಟ್ಕೊಂಡೇನಿ ರೀ. ನಾನು ಕಾಯಿಸಿ ತಣ್ಣಗಿರುವಂಥ ಹಾಲು ಇಟ್ಕೊಂಡೇನಿ. ನೀವು ಯಾವ ಹಾಲಾದರೂ ಉಪಯೋಗಿಸ್ಬೋದು. ಬಿಸಿ ಹಾಲಾದರೂ ಉಪಯೋಗಿಸ್ಬೋದು ಅಥವಾ ತಣ್ಣಗಿರುವಂಥ ಹಾಲನ್ನು ಉಪಯೋಗಿಸ್ಕೋಬೋದು. ಹಸಿ ಹಾಲು ಇದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಇವಾಗ ನೋಡ್ತಾ ಇದ್ರಲ್ಲ, ಹಾಲನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳಕತ್ತೀನಿ. ಅದಕ್ಕೆ ನಾನು ಬೇಕಾಗಿರುವಂಥದ್ದು ಮೇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂದ್ರೆ ಕಸ್ಟರ್ಡ್ ಪೌಡ್ರ್ ತೊಗೊಳತ್ತೀನಿ ರೀ. ಕಸ್ಟರ್ಡ್ ಪೌಡ್ರ್ ಇಲ್ಲ ಅಂತಂದ್ರೆ ನೀವು ಅದಕ್ಕೆ ಬದಲಾಗಿ ಕಾರ್ನ್ ಫ್ಲವರ್ ಇರ್ತೈತಲ್ಲ ರೀ ಮನೆ ಒಳಗೆ, ಕಾರ್ನ್ ಫ್ಲವರ್ ಕೂಡ ಯೂಸ್ ಮಾಡ್ಕೋಬೋದು ನೋಡಿರಿ. ಒಂದು ನಾನು ಕಸ್ಟರ್ಡ್ ಪೌಡ್ರ 3 ಕಪ್, 3 ಸ್ಪೂನಷ್ಟು ನಾನು ಕಸ್ಟರ್ಡ್ ಪೌಡ್ರ್ ತೊಗೊಂಡೇನಿ. ಅದಕ್ಕೆ ನೀವು ಒಂದು 6 ಸ್ಪೂನಷ್ಟು ನೀವು ಜೋಳದ ಹಿಟ್ಟು ಅಂದರೆ ಕಾರ್ನ್ಫ್ಲವರ್ ಹಿಟ್ಟನ್ನು ತೊಗೋಬೋದು. ನೋಡ್ತಾ ಇದ್ರಲ್ಲ, ಈಗ ನಾನು ಇದಕ್ಕೆ ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ ಇದನ್ನು. ಕಸ್ಟರ್ಡ್ ಪೌಡ್ರ್ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡ್ರನ್ನ ತೊಗೊಳಕತ್ತೀನಿ ರೀ. ಅದಾದ್ಮ್ಯಾಗ ಅದಕ್ಕೆ ಇಲ್ಲಿ ಹಾಲು ಇಟ್ಟೇನಲ್ರಿ ನಾನು, ಅದಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಚಂದಂಗೆ ಕಲ್ಸ್ಕೊಳಕತ್ತೀನಿ ನೋಡಿರಿ. 3 ಸ್ಪೂನ್ ಆದ್ರೆ ಸಾಕ್ರಿ, ಹೆಚ್ಚಿಗೆ ತೊಗೊಳಕ್ಕೆ ಹೋಗ್ಬೇಡ್ರಿ. ಇದನ್ನು ಯಾವುದೇ ಗಂಟು ಇರ್ಲಾರ್ದಂಗೆ ನಾವು ಕಲಿಸ್ಕೋಬೇಕಾಗತ್ತೆ ನೋಡ್ರಿ. ಈ ರೀತಿ ನಾನು ಸ್ಪೂನಲ್ಲೇ ಕಲಿಸ್ಕೊಳಕತ್ತೀನಿ ನೋಡ್ರಿ. ಹಿಂಗೆ ಕಲಿಸ್ಕೋಬೇಕ್ರಿ ಇದನ್ನ ಕಸ್ಟರ್ಡ್ ಪೌಡ್ರ್. ಇವಾಗ ನೋಡ್ರಿ, ಹಾಲನ್ನು ಕೂಡ ಚಂದಂಗೆ ಉಕ್ಕಾಕತ್ತೈತಿ. ಇದನ್ನು ಉಕ್ಕಾಕ್ ಬಿಡಬಾರ್ದ್ರಿ. ಇದಕ್ಕೆ ನಾನು ಆಗಾಗ ನಾವು ಕೈಲೇ ಈ ಚಮಚಲ್ಲೇ ನಾವು ಕೈ ಆಡಿಸ್ಬೇಕಾಗತ್ತೆ ರೀ, ಕೆನೆ ಗಟ್ಟಾಕ್ ಬಿಡಬಾರ್ದು ನಾವು. ಅದಾದಮೇಲೆ ಇದಕ್ಕೆ ನೋಡ್ರಿ, ನಾನು ಒಂದು 5ರಿಂದ 6 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೋತೀನಿ ರೀ. ನೀವು ಸಕ್ಕರೆನ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಪ್ರಮಾಣದೊಳಗೆ ಹಾಕ್ಕೋಬೋದು. ನಾನು ಒಂದು 4ರಿಂದ 5 ಅಥವಾ 6 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ರೀ. ನೀವು ಹಾಕ್ಕೋಬೋದು, ನಿಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು. ಹಾಲು ಸಕ್ಕರೆನ ಹಾಕ್ಕೊಂಡು ಒಂದು ಸತಿ ಸಕ್ಕರೆ ಚೆನ್ನಾಗಿ ಕರಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಕರಗಿಸೋಣ್ರಿ. ಅದಾದಮೇಲೆ ಇದಕ್ಕೆ ನಾನು ಕಲಸಿ ಇಟ್ಟಿರುವಂತಹ, ಅಂದರೆ ಇದು ಯಾವುದೇ ಗಂಟಿರಬಾರ್ದು, ಆ ರೀತಿಯಾಗಿ ಕಲಸಿಟ್ಟಿರುವಂತಹ ಕಸ್ಟರ್ಡ್ ಪೌಡ್ರನ್ನ ಹಾಕ್ಕೊಳಕತ್ತೀನಿ ನೋಡ್ರಿ ನಾನು. ಇವಾಗ ನೋಡ್ತಾ ಇದ್ರಲ್ಲ, ಕಸ್ಟರ್ಡ್ ಪೌಡ್ರ್ ಹಾಕಿದ ನಂತರ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಗಟ್ಟಿ ಆಯಿತು ಹಾಲು. ಈ ರೀತಿಯಾಗಿ ಗಟ್ಟಿ ಆಗ್ಬೇಕು ನೋಡ್ರಿ ಹಾಲು. ಅಲ್ಲಿವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ್ರಿ. ಈಗ ನಾನು ಒಂದು 2ರಿಂದ 3 ಕುದಿ ಕುದಿಸಾಕತ್ತೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಅದಾದಮೇಲೆ ಗಟ್ಟಿ ಆಕೈತಿ ಇದು ಹಾಲು. ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಯಾಕಂದರೆ ನಾವು ತಿರುಗಿಸೋದು ಬಿಟ್ವಿ ಅಂತಂದ್ರೆ ಇದು ತಳ ಹಿಡಿಯೋದು ಚಾನ್ಸಸ್ ಇರ್ತೈತಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ನಾವು ತಿರುಗಿಸ್ತಾನೆ ಇರಬೇಕು. ಆಲ್ಮೋಸ್ಟ್ ಈ ರೀತಿ ಗಟ್ಟಿಯಾಗೈತ್ರಿ ಹಾಲು. ಇದಾದ್ಮ್ಯಾಗ ನೋಡ್ರಿ, ನಾನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ ಒಂದು ಅರ್ಧ ತಾಸು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ತಣ್ಣಗಾದ ನಂತರ ತೋರಿಸ್ತಾ ಇದ್ದೀನಿ ನೋಡ್ರಿ ಎಷ್ಟು ಗಟ್ಟಿ ಆಗೈತೆ ಅಂತ ಹೇಳಿ. ಇಷ್ಟು ಗಟ್ಟಿ ಆದ್ರೆ ಸಾಕು ನೋಡ್ರಿ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೇನೆ ರೀ. ಒಂದು ಸತಿ ಮಿಕ್ಸಿ ಮಾಡ್ಕೊಂಡ್ವಿ ಅಂತಂದ್ರೆ ಸಾಕ್ರಿ. ನಾವು ಇದಕ್ಕೆ ಏನು ಹಾಕೋದಕ್ಕೆ ಹೋಗಬೇಡ್ರಿ, ಹಂಗನ ಮಿಕ್ಸಿ ಮಾಡ್ಕೋರಿ. ಇದನ್ನು ಒಂದು ದೊಡ್ಡ ಮಿಕ್ಸಿ ಜಾರ್ ತೊಗೊಂಡೇನಿ ರೀ ನಾನು. ಅದಕ್ಕೆ ದೊಡ್ಡದೊಂದು ಮಿಕ್ಸಿ ಜಾರ್ನ ತೊಗೊಂಡಿನಿ, ಅದಕ್ಕೆ ಮಿಕ್ಸಿ ಮಾಡ್ಕೊಳಕತ್ತೀನಿ ನೋಡ್ರಿ ನಾನಿಲ್ಲಿ. ಒಂದು ಸತಿ ಮಿಕ್ಸಿ ಮಾಡ್ಕೊಂಡ್ವಿ ಅಂದ್ರೆ ಎಲ್ಲದನ್ನು ಒಟ್ಟಿಗೆ ಹಾಕಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ಈ ರೀತಿ ನೋಡ್ತಾ ಇದ್ರಲ್ಲ, ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋರಿ. ಒಮ್ಮಾಕ್ಲೆ ಹಾಕಿದರೆ ಚೆನ್ನಾಗಿ ಮಿಕ್ಸಿ ಆಗಂಗಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಆತಂದ್ರೆ ಅದು ಹೆಚ್ಚಾಗ್ಬಿಡ್ತೈತಿ ಮಿಕ್ಸಿ ಒಳಗೆ. ಜಾಸ್ತಿ ಆದ್ರೆ ಹೊರಗೆ ಬೀಳೋ ಚಾನ್ಸಸ್ ಇರುತ್ತೆ. ಅದಕ್ಕಂಥೇಳಿ ನಾನು ಸ್ವಲ್ಪ ಹಾಕ್ಕೊಂಡೇನಿ ರೀ. ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ಈಗ. ಇವಾಗ ನೋಡ್ರಿ, ಒಂದು ಏರ್ಟೈಟ್ ಕಂಟೈನರ್ ಒಳಗೆ ಹಾಕ್ಬೇಕು ನೋಡ್ರಿ ಇದನ್ನು. ಅದಕ್ಕಂತ ಹೇಳಿ ನಾನು ಒಂದು ಡಬ್ಬಿ ತೊಗೊಂಡೇನಿ, ಅದಕ್ಕೆ ಇದನ್ನು ಹಾಕಾಕತ್ತೀನಿ. ಮಿಕ್ಸಿ ಮಾಡ್ಕೊಂಡು ಬಂದಿರುವಂತಹ ಈ ಮಿಶ್ರಣನ, ಅಂದರೆ ಈ ಐಸ್ ಕ್ರೀಮನ್ನು ಹಾಲನ್ನು ಮಿಕ್ಸಿ ಮಾಡ್ಕೊಂಬಂದಿದ್ನಲ್ವ, ಅದನ್ನು ಇದಕ್ಕೆ ಹಾಕಾಕತ್ತೀನಿ. ಅದಾದ ನಂತರ ನಾನು ಇನ್ನೊಂದು ಸ್ವಲ್ಪ ಉಳ್ದಿತ್ತು ನೋಡ್ರಿ ಹಾಲು, ಅದನ್ನು ಕೂಡ ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಮಿಕ್ಸಿ ಮಾಡ್ಕೊಂಬಂದು ಇದೇ ಬಾಕ್ಸಿಗೆ ನಾನು ಹಾಕ್ತೀನಿ, ಯಾಕಂದರೆ ಹಿಡಿತಿತ್ತದು ಇನ್ನೂ ಒಂದು ಸ್ವಲ್ಪ. ಅದಕ್ಕಂಥೇಳಿ ಅದನ್ನು ಕೂಡ ಮಿಕ್ಸಿ ಮಾಡಿಕೊಂಡು ಅದನ್ನು ಕೂಡ ಇದಕ್ಕೆ ಹಾಕ್ತೇನೆ ನೋಡ್ರಿ ಇವಾಗ. ಅದಾದಮೇಲೆ ಇದನ್ನು ಏರ್ಟೈಟ್ ಕಂಟೈನರ್ ಮೇಲ್ಗಡೆ ಒಂದು ಟೈಟ್ ಆಗುವಂತಹ ಮುಚ್ಚಳನ ಮುಚ್ಚಿ ನಾವು ಫ್ರೀಝರ್ ಒಳಗೆ ಓವರ್ ನೈಟ್ ಬಿಡಬೇಕಾಗತ್ತೆ ನೋಡ್ರಿ. ಇದನ್ನು ನಾವು ಸಾಯಂಕಾಲ ಮಾಡ್ಕೊಂಡಿದ್ವಿ ಅಂತಂದ್ರೆ ಓವರ್ ನೈಟ್ ಬಿಟ್ಬಿಡ್ಬೇಕಾಗತ್ತೆ. ಬೆಳಗ್ಗೆ ಮಾಡ್ಕೊಂಡಿದ್ವಿ, ಬೆಳಗ್ಗೆ ಮಾಡಿಟ್ಟಿದ್ವಿ ಅಂತಂತಂದ್ರೆ ನಾವು ಮಾರನೇ ದಿನ ತಿನ್ಬೋದು ರೀ ಇದನ್ನು. ಅಲ್ಲಿವರೆಗೂ ನಾವು ಬಿಡಬೇಕಾಗತ್ತೆ, ಒಂದು ಫ್ರೀಝರ್ ಒಳಗೆ ಇಡಬೇಕಾಗತ್ತೆ ನೋಡ್ರಿ ಇದನ್ನು. ಒಂದು 8ರಿಂದ 10 ತಾಸಂತೂ ಮಿನಿಮಮ್ ಬಿಡಬೇಕ್ರಿ, ಅಲ್ಲಿವರೆಗೂ ಗಟ್ಟಿ ಆಗಂಗಿಲ್ಲ ಇದು ನೋಡ್ರಿ. ಈಗ ಫ್ರೀಝರ್ ಒಳಗೆ ಇಟ್ಟಿದ್ದೀನಿ ನಾನು. ಈ ರೀತಿ ಫ್ರೀಝರ್ ಒಳಗೆ ಇಟ್ಟು ಅದಾದ ನಂತರ ತಂದು ತೋರಿಸ್ತಾ ಇದ್ದೀನಿ. ನಾನು ಸಾಯಂಕಾಲ ಮಾಡ್ಕೊಂಡಿದ್ದೆ, ಬೆಳಗಾಗುವಷ್ಟರೊಳಗೆ ಇದೆಲ್ಲ ಓವರ್ ನೈಟ್ ಬಿಟ್ಟಿದ್ನಲ್ವ, ಎಲ್ಲ ಕಂಪ್ಲೀಟಾಗಿ ಕೂಲ್ ಆಗೈತಿ. ಹಂಗನ ಐಸ್ ಕ್ರೀಮ್ ಎಷ್ಟು ಚಂದ ಗಟ್ಟಿ ಆಗೈತೆ ಅಂಥೇಳಿ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಾಗೈತೆ ಅಂಥೇಳಿ. ಇದನ್ನು ಇವಾಗ ನೋಡ್ರಿ ನಾನು ತೆಗೆದು ತೋರಿಸ್ತೀನಿ. ಒಂದು ಬೌಲ್ಗೆ ಹಾಕ್ಕೊಂಡು ಬಿಡ್ತೀನಿ ನಾನು ಐಸ್ ಕ್ರೀಮ. ಈ ರೀತಿ ನಾನು ಐಸ್ ಕ್ರೀಮ್ ಇದ್ರೊಳಗೆ ತೊಗೊಳಕತ್ತೀನಿ. ಇದನ್ನು ಎಷ್ಟು ಗಟ್ಟಿಯಾಗೈತ್ರಿ, ನನಗೆ ತೆಗ್ಯಾಕ ಬರುವಲ್ದು, ಅಷ್ಟು ಗಟ್ಟಿ ಆಗ್ಬಿಟ್ಟೈತ್ರಿ ಐಸ್ ಕ್ರೀಮ್. ಇದನ್ನು ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ ನೋಡ್ರಿ. ತುಂಬಾ ಸಾಫ್ಟ್ ಆಗಿತ್ತು, ಹಂಗೆ ಬಾಯಿಯೊಳಗೆ ಸಕ್ಕರೆನೂ ಕೂಡ ಅಷ್ಟೇ ಕರೆಕ್ಟಂಗೆ ಆಗಿತ್ತು ನೋಡ್ರಿ. ನಂದು ಹಾಕಿದಂಥ ಸ್ಪೂನ್ ಸಕ್ಕರೆ ಒಂದು 5ರಿಂದ 6 ಸ್ಪೂನ್ ತೊಗೊಂಡಿದ್ದೆ ನಾನು. ಸಕ್ಕರೆನೂ ಕೂಡ ಅಷ್ಟೇ ಕರೆಕ್ಟಂಗೆ ಆಗಿತ್ತು. ಬಾಯೊಳಗೆ ಕರ್ಗಾಕತ್ತಿತ್ತು ರೀ ಐಸ್ ಕ್ರೀಮು. ನಾವು ಐಸ್ ಕ್ರೀಮ್ ಅಂಗಡಿ ಪಾರ್ಲರ್ಗಳೆಲ್ಲ ತಿಂತೀವಲ್ಲ, ಅದೇ ಥರನ ಐಸ್ ಕ್ರೀಮ್ ಆಗಿತ್ತು ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿರಿ ಈ ಥರ. ನೀವು ಮಿಲ್ಕ್ ಪೌಡರು ಕೂಡ ಇದಕ್ಕೆ ಯೂಸ್ ಮಾಡ್ಬೋದು ನೋಡ್ರಿ. ಈ ಕಸ್ಟರ್ಡ್ ಪೌಡ್ರ್ ಇಲ್ಲ ಅಂತಂದ್ರೆ ಕಾರ್ನ್ಫ್ಲೋರು ಹಾಗೆ ಮಿಲ್ಕ್ ಪೌಡ್ರನ್ನ ಕೂಡ ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರ್ತೈತಿ. ಅದಾದ ನಂತರ ಈಗ ಮತ್ತೆ ನಾನು ಇನ್ನೊಂದು ಕಪ್ಪಿಗೆ ಅಥವಾ ಬೌಲ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಮೇಲ್ಗಡೆ ನೀವು ಟೂಟಿ ಫ್ರೂಟಿ ಇತ್ತು ಅಂತಂದ್ರೆ ಹಾಕೋರಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೋರಿ. ಹಾಗೇ ನೀವು ಸರ್ವ್ ಮಾಡ್ಬೋದು. ತುಂಬ ಚೆನ್ನಾಗಿರ್ತೈತಿ. ಮಕ್ಕಳಿಗೆ ಈ ಥರ ಹೊರಗಿನ ತಂದು ಕೊಡೋ ಬದಲಿ ನಾವು ಮನೇಲಿ ಈ ಥರ ಮಾಡಿಕೊಟ್ವಿ ಅಂತಂದ್ರೆ ಆರಾಮಾಗಿ ತಿಂತಾರೆ ಮಕ್ಕಳು, ಹೆಲ್ದಿ ಕೂಡ ಇರ್ತೈತಿ. ಇವಾಗ ನೋಡ್ರಿ, ನಾನು ಇದಕ್ಕೆ ಟೂಟಿ ಫ್ರೂಟಿ ಹಾಕಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗೈತಿ ಅಂಥೇಳಿ.
ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು ರೀ ಈ ರೆಸಿಪಿ. ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಈ ರೆಸಿಪಿನ ಶೇರ್ ಮಾಡಿರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಹಾಕೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. ನನ್ನ ವಿಡಿಯೋ ನೋಡಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಹಾಂ, ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ ಕೂಡ ಕ್ಲಿಕ್ ಮಾಡಿರಿ. ನಾನು ಹಾಕುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ನ ಮೊದಲು ನಿಮ್ಗೆ ಬಂದು ತಲುಪ್ತಾವ್ರಿ, ನೀವೇ ನೋಡ್ಬೋದು ನನ್ನ ವಿಡಿಯೋನ. ನನ್ನ ವಿಡಿಯೋ ನೋಡಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.